ಕುರುರಾಕುಲು ಬುದ್ಧಿವಂತ ಕಳ್ಳ. ರೆಡ್ ಹ್ಯಾಂಡೆಡ್ ಹಿಡಿದರೂ ಮಾತಿನ ಚಾಣಾಕ್ಷದಿಂದ ತಪ್ಪಿಸಿಕೊಳ್ಳುವನು. ಮಿರಾಕುಲು ಕುರುರಾಕುಲನ ಗೆಳೆಯ. ಇನ್ನಷ್ಟು ಕಾಮಿಡಿ ಕ್ಯಾರೆಕ್ಟರ್, ಹೆದರಿಕೆ ಸ್ವಭಾವ. ಆದರೆ ಕಳ್ಳತನ ಅಂದರೆ ಮೊದಲಿಗನೇ ಮುಂದೆ ನಿಲ್ಲುವವನು. ಊರಿನ ದೊಡ್ಡವರು ಗ್ರಾಮದ ದೊಡ್ಡವ, ಪಂಚಾಯತ್ ಅಧ್ಯಕ್ಷ ರಾಂಬಾಬುಗಾರು ಸೀರಿಯಸ್ ವ್ಯಕ್ತಿ, ಗ್ರಾಮ ಮೌಲ್ಯಗಳನ್ನು ನಂಬುವವನು. ಈ ಇಬ್ಬರ ಮೇಲೆ ತುಂಬಾ ಕೋಪ ಹೊಂದಿರುವವನು. ಸಾಕ್ಷಿಶೇಖರ ನಿಜಾಯಿತಿಯ ಹುಡುಗ. ಇವರ ಕಳ್ಳತನವನ್ನು ಕಣ್ಣಾರೆ ನೋಡಿ ಹೇಳುವವನು. ಗ್ರಾಮದ ಜನ comedy crowd, bus stand uncle ಅಂಗಡಿ ವ್ಯಾಪಾರಿ, ತೆಂಗಿನಕಾಯಿ ಅಮ್ಮ, ಮುತ್ತಮ್ಮ ನೀರಿನ ಡ್ರಾ ಕಳೆದುಕೊಂಡವ. ಹೊಟ್ಟಿರಾಮಯ್ಯ ಎಡಿಷನ್ ಚಪ್ಪಲಿ ಕಳೆದುಕೊಂಡು ಏರುಕಲ, ವೆಂಕಟೇಶ್ ಕತ್ತರಿಸಿದ ತೆಂಗಿನಕಾಯಿಗಳು, ಹಾಳಾದ ಬೈಕ್, ಕಾಣೆಯಾಗಿರುವ ಡ್ರಮ್, ಕಳ್ಳತನದ ಸೂಚನೆಗಳು. ಕುರುರಾಕುಲು, ಮಿರಾಕುಲು ಬಸ್ ಸ್ಟ್ಯಾಂಡ್ ಬಳಿ ಜೋಲಪಾಟ ಮಾಡುತ್ತಾ ಕಾಲ ಕಳೆಯುತ್ತಾರೆ. ಗ್ರಾಮದ ಜನ ಅವರ ಆಂಟಿಕ್ಸ್ ನೋಡಿ ನಗುತ್ತಿರುತ್ತಾರೆ. ಮುಗಿವು ಡೌಟ್, ಇವರು ಯಾವುದೇ ಕೆಲಸ ಮಾಡಲ್ಲ, ಕುಡಿಯಲು ಹಣ ಎಲ್ಲಿಂದ ಬರುತ್ತೆ ಎಂಬ ಅನುಮಾನ ಶುರು. ಅವರ ನಿಜವಾದ ಲೈಫ್ ರೂಟೀನ್ ರಾತ್ರಿ ಕಳ್ಳತನ, ಹಗಲು ಬೀಡಿಗಳು, ಕುಡಿತ, ಅಲಸಾಟ, ತೆಂಗಿನಕಾಯಿ ಕಳ್ಳತನ, ಸೈಕಲ ಕದಿಯುವುದು. ಅಂಗಡಿ ವ್ಯಾಪಾರಿ ಇವರಿಗಾಗಿ ತನ್ನ ಸಾಮಾನುಗಳನ್ನು ಬೇರೆಡೆ ಅಡಗಿಸಿಕೊಳ್ಳುತ್ತಾನೆ. ಗ್ರಾಮದ ಅನುಮಾನಗಳು ಹೆಚ್ಚಾಗುತ್ತವೆ. ಗ್ರಾಮದ ಕೋಪ ಒಂದರ ನಂತರ ಒಂದು ವಸ್ತುಗಳು ಕಳೆದು ಹೋಗುತ್ತವೆ. ಪೂರ ಗ್ರಾಮ ಕೋಪಗೊಂಡಿರುತ್ತದೆ. ಹಳೆಯ ಸೈಕಲ ಕಳೆದುಕೊಂಡ ಅಂಕಲ್ ಮಕ್ಕಳ ಕೂಡ ಇವರನ್ನು ನೋಡಿ ಇವತ್ತು ಏನು ಕಲಚುತ್ತೋ ಎಂದು ಮಾತಾಡುತ್ತಾರೆ. ಮೊದಲ ತಿರುವು ಶೇಖರ ಇವರ ರಾತ್ರಿ ಕಳ್ಳತನವನ್ನು ನೋಡಿಬಿಡುತ್ತಾನೆ. ಬೆಳಗ್ಗೆ ಊರಲ್ಲಿ ಎಲ್ಲರಿಗೂ ಹೇಳುತ್ತಾನೆ. ಆದರೆ ಜನರು ಅಯ್ಯೋ ಇವರು ಏನು ಮಾಡ್ತೇರಾ, ಅವರು ಒಳ್ಳೆಯವರು ಎಂದು ಶೇಖರ ಮಾತನ್ನು ನಂಬಲ್ಲ. ಮಾತಿನ ಮಾಯಾಜಾಲ. ಕುರುರಾಕುಲು ಮಿರಾಕುಲು ಯಾರಾದರೂ ಡೌಟ್ ಮಾಡಿದರೆ ಮಾತಿನ ಆಟದಿಂದ ತಪ್ಪಿಸಿಕೊಳ್ಳುತ್ತಾರೆ. ಡೌಟ್ ಮಾಡಿದವರನ್ನೇ ಬುರಿಡಿ ನಗುತ್ತಾರೆ. ಪಂಚಾಯತ್ ಮೀಟಿಂಗ್ ಸತತ ಕಳ್ಳತನಗಳಿಂದ ಪಂಚಾಯತ್ ಅಧ್ಯಕ್ಷ ಬೇಸತ್ತು ಹೋಗುತ್ತಾನೆ. ರಾಂಬಾಬುಗಾರು ಇದೀಗ ಹೀಗೆ ಗ್ರಾಮ ನಡೆಯಲ್ಲ, ಈ ರಾತ್ರಿ ರೆಡ್ ಹ್ಯಾಂಡೆಡ್ ಹಿಡಿಯಬೇಕು ಎಂದು ಆದೇಶ ಕೊಡುತ್ತಾನೆ. ನೈಟ್ ಆಪರೇಷನ್ ಗ್ರಾಮದ ಜನ ಮರಗಳ ಹಿಂದೆ ಅಡಗಿ ಕಾಯುತ್ತಾರೆ. ಕುರುರಾಕುಲು ಮಿರಾಕುಲು ಮತ್ತೆ ಕಳ್ಳತನಕ್ಕೆ ಬರುತ್ತಾರೆ. ಈ ಬಾರಿ ರೆಡ್ ಹ್ಯಾಂಡೆಡ್ ಹಿಡಿಯಲ್ಪಡುತ್ತಾರೆ. ಮಾರಮ್ಮ ದೇವಾಲಯದ ಬಳಿ ಪಂಚಾಯತ್ ಇಬ್ಬರನ್ನು ಗ್ರಾಮ ಮುಂದೆ ತರುತ್ತಾರೆ. ಜನರು ಏಕೆ ಕಳ್ಳತನ ಮಾಡಿದೇರಾ? ಕುರುರಾಕುಲು ಮಿರಾಕುಲು ಕಾಮಿಡಿಯಾಗಿ ನಾವಾ ನಾವೇ ಕಳ್ಳರನ್ನು ಹಿಡಿದ್ವಿ, ಅವರೇ ಸೈಕಲ್ ಡ್ರಮ್ ಕಳೆದುಕೊಂಡಿದ್ದಾರೆ ಎಂದು ತಪ್ಪಿಸಿಕೊಳ್ಳಲು ಪ್ರಯತ್ನ. ಹಿಡಿದವರೇ ಶಾಕ್. ಗ್ರಾಮದ ಜನ ಯಾರನ್ನು ನಂಬಬೇಕು ಎಂದು ಗೊಂದಲ. ಇಬ್ಬರೂ ಜನರನ್ನು ಒಬ್ಬರ ಮೇಲೆ ಒಬ್ಬರನ್ನಾಗಿ ಆಡಿಸುತ್ತಾರೆ. ಫೈನಲ್ ಎಚ್ಚರಿಕೆ. ಪಂಚಾಯತ್ ಅಧ್ಯಕ್ಷ ಕೋಪದಿಂದ ಉರಿಯುತ್ತಾನೆ. ಫೈನಲ್ ಡಿಸಿಷನ್, ಇನ್ನು ಮುಂದೆ ನಿಮಗೆ ಪಂಚಾಯತ್ ಇಲ್ಲ. ಮತ್ತೊಮ್ಮೆ ಕಳ್ಳತನ ಮಾಡಿದ್ರೆ ಗ್ರಾಮದಿಂದ ಹೊರಹಾಕ್ತೀವಿ. ಇದು ಇವರಿಗೆ ದೊಡ್ಡ ಶಾಕ್. ಕೊನೆಯ ತಿರುವು. ಆದರೂ ಅವರು ಮಾತು ಕಾಯಲಾರರು. ಮತ್ತೆ ಕಳ್ಳತನ ಮಾಡುತ್ತಾರೆ. ಈ ಬಾರಿ ಜನರು ಪಕ್ಕಾ ಪ್ಲಾನ್. ಶೇಖರ ಸಾಕ್ಷ್ಯಗಳ ನಿಧಿ ನಿಂತಿರುತ್ತಾನೆ. ಅಂತಿಮ ತೀರ್ಪು ಗ್ರಾಮದ ಹಿರಿಯರು ತೀರ್ಮಾನಿಸುತ್ತಾರೆ. ಈ ಇಬ್ಬರನ್ನು ಗ್ರಾಮದಿಂದ ಬಹಿಷ್ಕರಿಸುತ್ತೇವೆ. ಇಬ್ಬರೂ ಚೀಲಗಳು ಹೊತ್ತು ಗ್ರಾಮ ಬಿಟ್ಟಿ ಹೊರಡುತ್ತಾರೆ. ಆ ದಿನದಿಂದ ಗ್ರಾಮದಲ್ಲಿ ಕಳ್ಳತನಗಳು ಸಂಪೂರ್ಣ ನಿಲ್ಲುತ್ತವೆ. ಗ್ರಾಮದ ಜನ ಸಂತೋಷವಾಗುತ್ತಾರೆ.